ಮನೋನೈರ್ಮಲ್ಯ. ಮನಸ್ಸು ಐದು ಕರ್ಮಗಳನ್ನು ಮಾಡುತ್ತದೆ: ಸಂಕಲ್ಪ, ವಿಚಾರ, ಭಾವ, ಮಾತು, ಕೃತಿ. ಮೊದಲಿನ ಮೂರು ಆಂತರಿಕ ಕರ್ಮಗಳು, ಮುಂದಿನ ಎರಡು ಬಾಹ್ಯ ಕರ್ಮಗಳು. ಸಂಕಲ್ಪವು ನಮ್ಮ ಇಚ್ಛೆಗಳಿಂದ ಉದ್ಭವಿಸುತ್ತದೆ. ವಿಚಾರವು ಸಂಕಲ್ಪವನ್ನು ಪುಷ್ಟಿಗೊಳಿಸುತ್ತದೆ, ಇಲ್ಲವೇ ನಾಶಗೊಳಿಸುತ್ತದೆ. ಸಂಕಲ್ಪವು ದೃಢವಾದಾಗ ಪ್ರಾಣವು ಕ್ರಿಯಾಶೀಲವಾಗಲು ತಯಾರಾಗುತ್ತದೆ. ಆಗ ಮನಸ್ಸಿನಲ್ಲಿ ಏಳುವ ತರಂಗಗಳು ಭಾವವೆನಿಸುತ್ತವೆ. ಸಂಕಲ್ಪವು ಧ್ವನಿ ಮೂಲಕ ವ್ಯಕ್ತವಾಗುವುದೇ ಮಾತು. ಸಂಕಲ್ಪವು ಪೂರ್ಣ ಶರೀರದಿಂದ ವ್ಯಕ್ತವಾಗುವುದೇ ಕೃತಿ. ನಮ್ಮ ಶ್ವಾಸ ಪ್ರಶ್ವಾಸಗಳು ನಮಗರಿವಿಲ್ಲದೆಯೇ ನಡೆಯುತ್ತಿವೆ. ಇದು ಅಭ್ಯಾಸವೆನಿಸುತ್ತದೆ. ಈ ಶ್ವಾಸ ಪ್ರಶ್ವಾಸಗಳನ್ನು ನಮ್ಮ ಅರಿವಿನಲ್ಲಿ ತಂದು ಪ್ರಕ್ರಿಯೆಯನ್ನು ಬದಲಿಸಬಹುದು. ಇದನ್ನು ಪ್ರಾಣಾಯಾಮ ಎನ್ನುವರು. ಪ್ರಾಣಕ್ಕೂ ನಮ್ಮ ವಿಚಾರಗಳಿಗೂ ಜೋಡಿ ಎತ್ತುಗಳಂತೆ ಸಂಬಂಧವಿದೆ. ಇವುಗಳಲ್ಲಿ ಪ್ರಾಣವನ್ನು ನಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡರೆ ನಮ್ಮ ವಿಚಾರಗಳು ನಮ್ಮ ನಿಯಂತ್ರಣಕ್ಕೆ ಬರುತ್ತವೆ. ವಿಚಾರಗಳು ನಮ್ಮ ನಿಯಂತ್ರಣಕ್ಕೆ ಬಂದಾಗ ನಮ್ಮ ಮನಸ್ಸು ನಮ್ಮ ನಿಯಂತ್ರಣಕ್ಕೆ ಬರುತ್ತದೆ. ಆಗ ಮಾತ್ರ ನಮ್ಮ ಮನಸ್ಸು ಶುದ್ಧಗೊಳ್ಳಲು ಪ್ರಾರಂಭವಾಗುತ್ತದೆ. ಮನಸ್ಸು ಪೂರ್ಣ ಶುದ್ಧವಾದಾಗ ನಮ್ಮ ಸ್ವಭಾವವು ವ್ಯಕ್ತಗೊಳ್ಳುತ್ತದೆ. ನಾನು ಪಾಪಿ, ನಾನು ಕ್ರೂರಿ, ನಾನು ಭ್ರಷ್ಟ, ನಾನು ದುರಾಚಾರಿ, ನಾನು ವ್ಯಸನಿ, ನಾನು ಲಂಪಟನೆಂಬ ಮಾತುಗಳು ನಮ್ಮನ್ನು ಬಿಟ್ಟು ತೊಲಗಿ ಹೋಗಿ ನಮ್ಮ ಸ್ವಭಾವವು ವ್ಯಕ್ತಗೊಳ್ಳುತ್ತದೆ. ಆಗ ನಮ್ಮಷ್ಟಕ್ಕೆ ನಾವೇ ಹೇಳಿಕೊಳ್ಳುತ್ತೇವೆ, ಅನಾಚಾರ, ದುರಾಚಾರ, ಭ್ರಷ್ಟಾಚಾರಗಳನ್ನು ನಾವು ತಪ್ಪಾಗಿ ಕಲ್ಪಿಸಿಕೊಂಡಿದ್ದೆವು ಎಂದು, ಅವು ಎಂದೂ ನಮ್ಮ ಸ್ವಭಾವಗಳೇ ಅಲ್ಲ ಎಂದು. ಸಂಪೂರ್ಣ ವಿಶ್ವಮಾನ್ಯ ಸ್ವಭಾವಗಳೇ ನಮ್ಮ ನಿಜವಾದ ಸ್ವಭಾವಗಳು ಎಂದು ಗೊತ್ತಾಗುವುದು. ತನ್ನ ಸ್ವಭಾವವನ್ನು ತಿಳಿದವನು ಮಾತ್ರ ಜೀವನದಲ್ಲಿ ಸದಾ ಸಂತೋಷದಿಂದ ಜೀವಿಸುತ್ತಾನೆ. ಬರುವ ಕಷ್ಟಗಳನ್ನು ಸಂತೋಷದಿಂದಲೇ ಪರಿಹರಿಸಿಕೊಳ್ಳುತ್ತಾನೆ.